Friends, welcome back to our channel. ಸ್ನೇಹಿತರೆ, ಚಿನ್ನ ಬೆಳ್ಳಿ ದರ ಏನಾಗುತ್ತೆ ಮುಂದಿನ ದಿನಗಳಲ್ಲಿ, ಏರುತ್ತಾ ಇಳಿಯುತ್ತಾ? ಇದರ ಬಗ್ಗೆ ಇದರ ಬಗ್ಗೆ ತಜ್ಞರು ಏನು ಹೇಳ್ತಾರೆ ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಬರ್ತಕ್ಕಂಥ ಬೆಲ್ ಐಕಾನ್ ಮೇಲೆ ಮರೆಯದೆ ಕ್ಲಿಕ್ ಮಾಡ್ಕೊಳ್ಳಿ. ಕಳೆದ ಎರಡು ವರ್ಷಗಳಿಗೆ ಹೋಲಿಕೆಯನ್ನು ಮಾಡಿದ್ರೆ ಚಿನ್ನ ಮತ್ತು ಬೆಳ್ಳಿ ಎರಡೂ ಕೂಡ ಶೇಕಡ ನೂರಕ್ಕಿಂತ ಹೆಚ್ಚು ಏರಿಕೆಯಾಗಿದ್ದು, ಒಂದು ದಶಕದಲ್ಲಿ ಮೊದಲ ಬಾರಿಗೆ ಚಿನ್ನವು ಏಳು ಪರ್ಸೆಂಟ್ ಮತ್ತು ಬೆಳ್ಳಿ ಹನ್ನೊಂದರಷ್ಟು ಕುಸಿತವನ್ನು ಕಂಡಿದೆ. ಈ ಕುಸಿತ ಕೆಲವರಿಗೆ ಶಾಕ್ ಅಂತಲೇ ಹೇಳಬಹುದು. ಬೆಳ್ಳಿ ಮಾರುಕಟ್ಟೆ ಚಿನ್ನ ಹೆಚ್ಚಾದಂತೆ ಬೆಳ್ಳಿ ಬೆಲೆ ಕೂಡ ಗಗನಕ್ಕೇರಿತು. ಆರ್ಥಿಕ ಅನಿಶ್ಚಿತತೆ, ನೀತಿ ಗೊಂದಲ, ಟ್ರಂಪ್ರ ಸುಂಕಗಳು ಮತ್ತು ಹಣದುಬ್ಬರದ ಭಯಗಳು ಇವೆಲ್ಲವೂ ಸೇರಿ ಲೋಹದ ಬೆಲೆಗಳನ್ನು ಹೆಚ್ಚಿಸಲಾಗಿತ್ತು. ಜಾಗತಿಕ ಬೆಳ್ಳಿ ಪೂರೈಕೆಯ ಕೊರತೆ ಕೂಡ ಬೆಲೆಗಳ ಏರಿಕೆ ಮತ್ತು ಇಳಿಕೆಯ ಮೇಲೆ ಎಫೆಕ್ಟ್ ಆಗತ್ತೆ. ಹಾಗಾದರೆ ಮುಂದಿನ ದಿನಗಳಲ್ಲಿ ಅಂದರೆ ಭವಿಷ್ಯ ಹೇಗಿರಬಹುದು ಅಂತ ನೋಡೋದಾದರೆ, ಈ ಒಂದು ಚಿನ್ನದ ಬೆಲೆಯ ಹೂಡಿಕೆ ಹೆಚ್ಚಾದಂತೆ ಚಿನ್ನದ ಏರಿಕೆ ಕೂಡ ಆಗ್ತಾ ಇರುತ್ತೆ. ಪೂರೈಕೆ ಸಮಸ್ಯೆ ಇನ್ನೂ ಕೂಡ ಬಗೆಹರಿದಿಲ್ಲ, ಹೀಗಾಗಿ ಬೆಲೆಗಳು ಬದಲಾವಣೆ ಆಗ್ತಾ ಇರುತ್ತೆ ಅಂತ ಹೇಳಲಾಗ್ತಿದೆ. ಇದರರ್ಥ ಇದು ಕೇವಲ ತಾತ್ಕಾಲಿಕ ಅಷ್ಟೇ, ಮುಂದಿನ ದಿನಗಳಲ್ಲಿ ಮತ್ತೆ ಬೆಲೆ ಏರಿಕೆ ಸಾಧ್ಯತೆ ಇದೆ ಅಂತ ಹೇಳಿದ್ದಾರೆ. ಹೀಗಿರುವಾಗ ಬಂಗಾರದ ಮೇಲೆ ಹೂಡಿಕೆ ಮಾಡುವವರು ಹೆಚ್ಚುತ್ತಾರೆ. ಚಿನ್ನದ ಬಗ್ಗೆ ಟ್ರಂಪರ ಸಕಾರಾತ್ಮಕ ಹೇಳಿಕೆಗಳಿಂದಾಗಿ ಡಾಲರ್ ಬಲಗೊಳ್ಳೋದು ಮತ್ತು ವ್ಯಾಪಾರ ಉದ್ವಿಗ್ನತೆ ಕಡಿಮೆಯಾಗೋದು ಈ ಬದಲಾವಣೆಗೆ ಕಾರಣ ಆಗಬಹುದು. ಸೊ ಚಿನ್ನದ ಅಟ್ರಾಕ್ಷನ್ ಸ್ವಲ್ಪ ಕಡಿಮೆ ಆದರೆ ಚಿನ್ನದ ಬೆಲೆ ಇಳಿಕೆ ಆಗಬಹುದು, ಆದರೆ ಗಮನಾರ್ಹವಾಗಿ ಇಳಿಕೆ ಆಗೋದಿಲ್ಲ ಅನ್ನುವಂತಹ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಇನ್ನಷ್ಟು ಕುಸಿಯುತ್ತೆ ಅಂತ ಕಾಯ್ತಿರೋರಿಗೆ ಒಂದಷ್ಟು ನಿರ್ಧಾರಗಳನ್ನು ತೆಗೆದುಕೊಳ್ಳೋಕೆ ಗೊಂದಲ ಆಗುತ್ತೆ. ಬಟ್ ಚಿನ್ನದ ಬೆಲೆ ಸ್ವಲ್ಪ ಹೆಚ್ಚು ಕುಸಿಬಹುದು ಅಂತ ಹೇಳಲಾಗ್ತಿದೆಯೇ ಹೊರತು ತಾತ್ಕಾಲಿಕವಾಗಿ ಚಿನ್ನದ ಬೆಲೆ ಕುಸಿದ್ರೂ ಕೂಡ ಮುಂದಿನ ದಿನಗಳಲ್ಲಿ ಬೆಲೆ ಏರಿಕೆ ಆಗುತ್ತೆ ಅಂತ ಹೇಳಲಾಗ್ತಿದೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಕೊಟ್ಟು ಶೇರ್ ಮಾಡಿ. ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.